ನಮಗೆ ಬರ್ತಕ್ಕಂಥ 40 ನಿಮಿಷದ ಒಂದು ಅವಧಿ, 45 ನಿಮಿಷದ ಒಂದು ಅವಧಿಯಲ್ಲಿ ನಾನು ಪಾಠ ಮಾಡ್ತಕ್ಕಂಥ ಕೇವಲ 20 ನಿಮಿಷ ಮಾತ್ರ. ಇನ್ನು 25 ನಿಮಿಷ ನೈತಿಕ ಶಿಕ್ಷಣ, ಮೌಲ್ಯ ಶಿಕ್ಷಣದ ಬಗ್ಗೆ ಮಾತ್ರ ನನ್ನ ಮಕ್ಕಳಿಗೆ ಹೇಳ್ಕೊಡ್ತೀನಿ. ಅದರಿಂದ ಏನಾಗ್ತದೆ, ಮಕ್ಕಳಿಗೆ ನನ್ನ ಪೀರಿಯಡನ್ನು ಯಾರೂ ತಪ್ಪಿಸಿದ್ರು. ಆ ಮಕ್ಕಳಿಗೆ ಕಥೆ ಹೇಳೋದ್ರ ಮುಖಾಂತರ ಆ ಅಂಶವನ್ನು ಆ ಜೀವನದಲ್ಲಿ, ಮಕ್ಕಳ ಜೀವನದಲ್ಲಿ ತುಂಬಬೇಕು ನಾವು.
ಅಂದ್ರೆ ನಮ್ ಬೋಧನೆ ನೀರಸ ಇರಬಾರ್ದು.
ಉದ್ದೇಶ ಇಷ್ಟೇ, ನೀರಸ ಇರಬಾರ್ದು ಒಂದು. ಆಮೇಲೆ ಮಕ್ಕಳಲ್ಲಿ ನೈತಿಕತೆಯನ್ನು ಬೆಳೆಸ್ಬೇಕು ನಾವು. ಈ ಮೇಷ್ಟ್ರು ಏನು ಮಾಡ್ತಾರೆ, ಏನು ನನ್ನ ಸಬ್ಜೆಕ್ಟು ಇದೈತಿ, ಸಿಲೆಬಸ್ ಮುಗಿಸ್ಬೇಕು ನಾನು.
ಎಷ್ಟೈತೆ ಅಷ್ಟೇ.
ಸಿಲೆಬಸ್ ನೀವು ಮುಗಿಸಿದ್ರು ಚಿಂತಿಲ್ಲ, 10 ಪಾಠ ಮಾಡಿದ್ರೆ 4 ಪಾಠ ಮಾಡಿದ್ರು ಚಿಂತಿಲ್ಲ. ಆ 4 ಪಾಠಗಳನ್ನಾದ್ರೂ ನಾವು ರಸವತ್ತಾಗಿ ಮಕ್ಕಳಿಗೆ ಸಾರ್ಥಕತೆ ಆಗುವಂತೆ ನಾವು ಬೋಧನೆ ಮಾಡಿದರೆ ಅದು ಸಾರ್ಥಕತೆ. ನೀವು 10 ಪಾಠ ಒಂದು ತಿಂಗಳಾಗ ಮಾಡಿ ಇನ್ನು 9 ತಿಂಗಳು ಆರಾಮಾಗಿ ಕಾಯ್ತೀವಿ ಅಂದ್ರೆ ಅದು ಏನಿಲ್ಲ. ಯಾಕಂದ್ರೆ ನಾವೀಗ ದುಡಿಮೆ ಒಂದು ಶ್ರಮ, ಹೆಚ್ಚು ಶ್ರಮವಿಲ್ಲದ ದುಡಿಮೆ ಹೆಚ್ಚು ಕಾಲ ಉಳಿಯಲಾರದು ಅಂತ ನಾವೇನು ಕರಿತೀವಲ್ಲ, ನಾವು ಶ್ರಮ ಪಟ್ವಿ ಅಂದ್ರೆ ಆ ದುಡಿಮೆ ನಮಗೆ ರಕ್ತಗತ ಆಕೈತಿ. ಊಟ ಮಾಡಿದ ಅನ್ನ ನಮಗೆ ರಕ್ತಗತ ಆಕೈತಿ. ಯಾರು ಮೈಗಾತನದಿಂದ ಮಾಡಿ ಅದನ್ನು ದುರುಪಯೋಗ ಪಡಿಸಿರ್ತಾರೆ ಅವರ ಹಾಸ್ಪಿಟ್ಲು, ನಾನಾ ನಮಗೆ ರೋಗ ರುಜಿನಗಳು ಇವಕ್ಕೆಲ್ಲ ತುತ್ತಾಗಿ ಜೀವನದುದ್ದಕ್ಕೂ ಹಾಯ ಹಾಯ ಅನ್ಕೊಂತ ಇರ್ಬೇಕು. ಇದೇ ಉದ್ದೇಶ. ಯಾಕಂದರೆ ಒಳಗಡೆ ಒಬ್ಬ ಇನ್ಸ್ಪೆಕ್ಟರ್ ಅದಾನೆ, ಆತ ಎಲ್ಲರೂ ನೋಡ್ತಾ ಇದ್ದಾನೆ. ನಮಗೆ ಯಾರು ನೋಡೋದಿಲ್ಲ, ಯಾರಿಲ್ಲ, ಹೆಡ್ ಮಾಸ್ಟರ್ ಇಲ್ಲ, ಯಾರು ಇವತ್ತು ರಜೆ ಇದ್ದಾರೆ ಅಂತೇಳಿ ನಾವು ಹರಡಂಗಿಲ್ಲ. ಆದರೆ ಒಳಗೊಬ್ಬ ಹೆಡ್ ಮಾಸ್ಟರ್ ಅದಾನೆ, ಒಳಗೊಬ್ಬ ಇನ್ಸ್ಪೆಕ್ಟರ್ ಅದಾನೆ. ನನ್ನ ಯಾರು ನೋಡೋದು ಬೇಕಾಗಿಲ್ಲ. ನನ್ನ ನೈತಿಕತೆ ಅನ್ನೋದೊಂದು ಏನೈತಲ್ಲ, ಅದು ವಿದ್ಯಾರ್ಥಿಗಳು ಮಾತ್ರ ನೋಡ್ತಾರೆ. ವಿದ್ಯಾರ್ಥಿಗಳ ಅನುಕರಣ ಶಕ್ತಿ ಐತಿ. ಅದಕ್ಕೆ ನಾವು ಆ ಒಂದು ತತ್ವವನ್ನು ಅರ್ಥಕೊಂಡು ನಾವು ದುಡಿಬೇಕೇ ಹೊರತು ಅವ್ರು ಬರ್ತಾರೆ, ಇವ್ರು ಬರ್ತಾರೆ, DDP ಬರ್ತಾನೆ, AO ಬರ್ತಾನೆ, DO ಬರ್ತಾನೆ. ಒಂದು ಸಲ ನಾನು ಅಲ್ಲಿ ಹೈಸ್ಕೂಲ ಪಾಠ ಮಾಡುವಾಗ ಈ ರೀತಿಯಾಗಿ ನಾವು ತಪ್ಪುಗಳನ್ನು ಸಣ್ಣದರಲ್ಲಿ ದೊಡ್ಡರಲ್ಲಿ ತಪ್ಪುಗಳನ್ನು ಎತ್ತಿ ತೋರಿಸಿದಾಗ ಅದು ಅವ್ರಿಗೆ ಮನವರಿಕೆ ಆಗೇ ಆಗುತ್ತೆ.
ಪಾಠ. ಅದು ತಪ್ಪುಗಳನ್ನ ಎತ್ತಿ ತೋರ್ಸೋದು ಯಾವಾಗ ಸಾಧ್ಯ ಆಕತಿ ಅಂದ್ರೆ ಹಾ.
ನಾವು ನೈತಿಕತೆ ಬೆಳೆಸ್ಕೊಂಡಾಗ ನಾನು ಎಲ್ಲರೂ ಬರಲಿಲ್ಲ ಅಂದಿದ್ರೆ ನಾನು ಇನ್ನೂ 2 ಹೆಜ್ಜೆ ಮುಂದೆ.
ಹಾ.
ಯಾಕಂದ್ರೆ ಪರೀಕ್ಷೆ ಇವತ್ತು ಟೆಸ್ಟ್ ಆತಂದ್ರೆ ಮೊದಲು ಪೇಪರ್ ವ್ಯಾಲ್ಯೂಯೇಷನ್ ಮಾಡಬೇಕು, ಆ ಮಾರ್ಕ್ಸ್ ತುಂಬಿಡ್ಬೇಕು, ತುಂಬಿಟ್ಟು ಊಟ ಮಾಡಬೇಕು.
ಹೌದು.
ಇದು ನನ್ನ ಧರ್ಮ. ಈ ರೀತಿಯಾಗಿರೋದು ಎಲ್ಲ ರೆಕಾರ್ಡ್ಸ್ ಇರೋದ್ರಿಂದ ಅವ್ನು ಅವಕ್ಕಾಗಿ ಎಲ್ಲರಾಗ ಹಿಡಿಬೇಕಂತ ಏನೆಲ್ಲ ನೋಡಿದ್ರೆ ಸಾಧ್ಯ ಇಲ್ಲ. ಆಮೇಲೆ ಎಂದು ನಾನು ವೃತ್ತಿ ಸೇರಿನಿ ಅವತ್ತಿನಿಂದ ನಾನು ರಿಟೈರ್ಡ್ ಆಗೋವರೆಗೂ ನಾನು ಟೀಚಿಂಗ್ ನೋಟ್ಸ್ ಖಾಲಿ. ಅವಾಗ ರಿಟೈರ್ಡ್ ಆದಮೇಲೆ ಒಂದು ಸುಟ್ಟಿ.
ಹ್ಮ್.
ಈ ರೀತಿಯಲ್ಲಿ ನಾವು ನೈತಿಕತೆ ಇಟ್ಕೊಂಡು ಅವ್ರು ಕೇಳ್ತಾರೆ ಇವ್ರು ಹೇಳ್ತಾರೆ ಅಂತಕ್ಕಂಥದ್ದಲ್ಲ, ನಾವು ಯಾರಿಗೆ ಅಂಜದಂಗೆ ಅಳಕದಂಗೆ ನಮ್ಮ ವೃತ್ತಿ ಪಾವಿತ್ರ್ಯತೆಯನ್ನು ನಾವು ಕಾಪಾಡ್ಕೊಂಡ್ವಿ ಅಂದ್ರೆ ನಮ್ಮನ್ನು ಧರ್ಮ ಎತ್ತಿ ಹಿಡಿತೈತಿ ಅನ್ನೋದು ಒಂದು ನನ್ನ ಭಾವನೆ.
ಹ್ಮ್. ಇವತ್ತಿಗೂ ಯಾವುದೇ ಕಾಯಿಲೆ ಇಲ್ದಂಗೆ, ಇವತ್ತಿಗೂ ಸದಾ ಹಸನ್ಮುಖಿಯಾಗಿ, ಯಾವುದು ಜಂಜಡಗಳನ್ನ ಅಥವಾ ಯಾವುದೇ ಗೊಂದಲಗಳನ್ನ ತಂದುಕೊಳ್ಳದೆ ಸಮಾನ ಮನಸ್ಥಿತಿಯಿಂದ, ಸಂತೋಷದಿಂದ, ಸದಾ ಮುಗುಳ್ನಗೆಯಿಂದ, ಮೇಲೆ ದೇಹನೂ ಕೂಡ ಅಷ್ಟೇ ಆರೋಗ್ಯಯುತವಾಗಿ ಕಾಯ್ಕೊಂಡು ಬಂದಿದ್ದೀರಿ ನೀವು. ಸದಾ ಮಿತಾಹಾರ, ಮತ್ತೆ ಇವತ್ತಿನವರೆಗೂ ಒಂದು ಗಾಡಿ ಅಂತ ತಗೊಂಡಿಲ್ಲ ನೀವು. ಇವತ್ತು ನಿಮ್ಮ ಹತ್ರ ದುಡ್ಡಿಲ್ಲ ಅಂತಲ್ಲ, ದುಡ್ಡು ಸಾಕಷ್ಟು ದಾನ ಮಾಡಿರೋದ್ ನೋಡಿದ್ರೆ, ಆಮೇಲೆ ಮಕ್ಕಳಿಗೂ ಕೂಡ ಸಮಾನವಾಗಿ ಹಂಚಿ, ಇವತ್ತಿಗೂ ಕೂಡ ಮಗ ಲಕ್ಷಗಟ್ಟಲೆ ಸಂಬಳ ತಗೊಂಡ್ರು ಕೂಡ ನಿಮ್ಮ ದುಡಿಮೆದನ್ನ ನೀವು ಗಂಡ ಹೆಂಡತಿ ಸೇವನೆ ಮಾಡ್ಬೇಕು ಅನ್ನೋದಕ್ಕೆ ಆ ತರದಲ್ಲಿನೂ ಕೂಡ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಇಟ್ಟು ಇವತ್ತು ನೀವು ಇದನ್ನ ಮಾಡ್ತಾ ಇದ್ದೀರಿ. ಇದಕ್ಕೆಲ್ಲ ನಿಮ್ಮ ಮಿತ ಅಂದ್ರೆ ಇವತ್ತಿಗೂ ನೀವು ಕಾಲ್ನಡಿಗೆಯಲ್ಲೇ ಇರ್ತಕ್ಕಂಥದ್ದು, ಕಾಲ್ನಡಿಗೆಯಲ್ಲೇ ನೀವು ಜೀವನವನ್ನ ಕಳೆದಿರ್ತಕ್ಕಂಥದ್ದು. ಈಗೇನೋ ಆಗಲ್ಲ, ದೇಹ ಸ್ಪಂದಿಸಲ್ಲ ಅನ್ನೋದಕ್ಕೆ ಸ್ವಲ್ಪ ಯಾರಾದ್ರೂ ಗಾಡಿಯಲ್ಲಿ ಸಹಾಯವನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ ಸರ್. ಅಂದ್ರೆ ಈ ರೀತಿಯಲ್ಲಿ ನಿಮ್ಮ ಆರೋಗ್ಯ ಮತ್ತು ಸಮಾನ ಮನಸ್ಥಿತಿ, ಸದಾ ಹಸನ್ಮುಖಿತನ ಇರೋದಕ್ಕೆ ಒಂದು ನಿಮ್ಮ ಪ್ರಾಮಾಣಿಕ ಕರ್ತವ್ಯ ಪ್ರಜ್ಞೆ, ಅದ್ರ ಜೊತೆಗೆ ಮಿತ ಆಹಾರ ಮತ್ತು ಯೋಗ, ಇವೆಲ್ಲ ಕಾರಣ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮ
ನೋಡಮ್ಮ, ಇದಕ್ಕೆ ಒಂದೇ ಒಂದು ಕಾರಣ ಏನಂದರೆ, ಇದು ಒಂದು ದಿವಸ ಎರಡು ದಿವಸದಾಗ ಆಗಲ್ಲ.
ಅನಿಸಿಕೆ?
13ನೇ ವಯಸ್ಸಿನಿಂದ 78ರವರೆಗೆ ಬರ್ಬೇಕಾದ್ರೆ ನಾನು ಹೇಳಿ, ನಮ್ಮ ಪವರ್ ಶಿವಲಿಂಗಪ್ಪ ಮಾವನವರು ಏನಿದ್ರಲ್ಲ, ಅವರಿಂದ ನಾನು ಕಲ್ತಿರ್ತಕ್ಕಂಥ ಪಾಠ, ನಮ್ಮ ಮಕ್ಕಳಿಂದ ಕಲ್ತಿರ್ತಕ್ಕಂಥ ಪಾಠ, ಯಾವಾಗ ನಾನು ಮಿತಾಹಾರವನ್ನು ಹಾಕಿನೋ ಅವತ್ತು ನನಗೆ ಕಷ್ಟ ಆದರೂ ಚಿಂತಿಲ್ಲ ಅಂತೇಳಿ ಅವತ್ತೇನು ಎರಡು ರೊಟ್ಟಿ ಊಟ ಮಾಡಿದ್ದೆ. ಇವತ್ತಿಗೆ ಕೂಡ ಒಂದು ಅರ್ಧ ರೊಟ್ಟಿ ಕಡಿಮೆ ತಿಂತೀನಿ ಹೊತ್ತು ಜಾಸ್ತಿ ತಿಂತೀನಿ. ಹೊಟ್ಟೆ ತುಂಬ ಎಂದೂ ಊಟ ಮಾಡೋದಲ್ಲ ನಾನು ಯಾವಾಗಲೂ. ಯಾಕಂದರೆ ಮಿತಾಹಾರ ಮತ್ತು ಸಮಯ ಪ್ರಜ್ಞೆ ಇವು ನನ್ನನ್ನು ಈ ಮಟ್ಟಕ್ಕೆ ತಗೊಂಡು ಹೋಗೋಕೆ ಒಂದು ಕಾರಣ. ಆಮೇಲೆ ಇವತ್ತಿಗೂ ನಾನು 4 ಗಂಟೆಗೆ ಎದ್ದು ಯೋಗ ಧ್ಯಾನ ಮಾಡ್ತಾ, ಆಮೇಲೆ ಮುಂಜಾನೆಯಿಂದ ಒಳಗಿಂದ ಹೊರಗಡೆವರೆಗೂ ಎಲ್ಲ ಕಸ ಬಡ್ಕಂತ ಬಂದು ಅಂಗಳ ಕಸ ಹೊಡೆದು ಮ್ಯಾಗ ವಾಕ್ ಮಾಡೋದು. ವಾಕ್ ಮಾಡೋದು ಅಂದ್ರೆ ಉದ್ದೇಶ ಇಷ್ಟೇ, ಏನು ನಾವು ಮನೆ ಕೆಲಸ ಮಾಡ್ತೀವಲ್ಲ ಅದು ಕೂಡ ಒಂದು ರೀತಿ ವ್ಯಾಯಾಮ. ಕಸ ಹೊಡೆಯೋದು, ಕೈ ಕಾಲು ಸೊಂಟ ಅವಕ್ಕೆಲ್ಲ ಕೆಲಸ ಕೊಟ್ಟಂಗೆ ಅದು ವ್ಯಾಯಾಮ ಆಗುತ್ತೆ ಒಂದು ರೀತಿ ವ್ಯಾಯಾಮ. ಅದಕ್ಕೆ ಯೋಗ ಮನುಷ್ಯನ ಆರೋಗ್ಯವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು. ಮಿತ ಮತ್ತು ಹಿತ ಮತ್ತು ಸಮಯ ಪ್ರಜ್ಞೆ. ಇವತ್ತಿಗೇನು ನಾನು ಮುಂಜಾನೆ 4 ಗಂಟೆಗೆ ಎದ್ದೆ ಅಂದ್ರೆ ಮಕ್ಕಳವರೆಗೇನು ನಾನು ಒಂದು ಟೈಮ್ ಟೇಬಲ್, 4 ಗಂಟೆಯಿಂದ 5 ಗಂಟೆ, ಅರ್ಧ ಗಂಟೆ ಶೌಚಾಲಯ ಕೆಲಸಗಳು. ಆ ನಂತರ ಒಂದು ಕಪ್ ಬಿಸಿನೀರು ಕಾಸಿಕೊಂಡು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿದು ಮಂತ್ರ ಪಠಣ ಮಾಡ್ತಾ ಕೂತ್ಕೊಂಡು ವ್ಯಾಯಾಮ ಮಾಡೋದು. ಅರ್ಧ ಗಂಟೆ ನಂತರ ಕಸ ಹೊಡ್ಕೊಂತ ಹೋಗ್ಬೇಕು. ಎಲ್ಲವಕ್ಕೂ ಅರ್ಧ ಅರ್ಧ ಗಂಟೆ, 30 ನಿಮಿಷ 30 ನಿಮಿಷ 30 ನಿಮಿಷ ಇದು ಮಾಡಿ 6 ಗಂಟೆಗೆ ಎಲ್ಲ ಕೆಲಸ ಮುಗಿಯುತ್ತೆ. 6 ಗಂಟೆಯಿಂದ 7 ಗಂಟೆವರೆಗೂ ರೆಸ್ಟ್, ಅಂದರೆ ವಿಶ್ರಾಂತಿ. ವಿಶ್ರಾಂತಿ ಅಂದರೆ ಮಕ್ಕಳಂಗಿಲ್ಲ, ಆವಾಗ ಆರಾಮ್ ತಗೊಳೋದು. 7 ಗಂಟೆಯಿಂದ 8 ಗಂಟೆವರೆಗೂ ವಾರ್ತೆಗಳನ್ನು ನೋಡೋದು, ಈ ದೇಶ ವಿದೇಶಿ ವಿಷಯ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥದ್ದು. ಹಿಂಗೆ ನಾನು ಟೈಮ್ ಟೇಬಲ್ ಹಾಕ್ಯಂತ ಬಂದೆ. 9, ಇವತ್ತು ಬೆಳಗ್ಗೆ 9:30 ಟಿಫನ್ನು, ಮಧ್ಯಾಹ್ನ 2 ಗಂಟೆಗೆ ಊಟ, ರಾತ್ರಿ 7:45 ಊಟ. ಬೆಳಗಿನ ಊಟವನ್ನು ರಾಜನಂತೆ ಮಾಡು. ಏನು ಸೊಪ್ಪು, ಏನು ಹಣ್ಣು ಹಂಪಲ, ಈ ಏನು ಡ್ರೈ ಫ್ರೂಟ್ಸು ಅವೆಲ್ಲ ಏನಿದ್ರು ತಿನ್ನು. ಮಧ್ಯಾಹ್ನದ ಊಟವನ್ನು ರೈತನಂತೆ ಮಾಡು. ಸೊಪ್ಪು, ಸೆದೆ, ಗೆಡ್ಡೆ, ಗೆಣಸು ಇವೆಲ್ಲವೂ ಊಟ ಮಾಡಬೇಕು. ರಾತ್ರಿ ಊಟವನ್ನು ಭಿಕ್ಷುಕನಂತೆ ಮಾಡು ಅಂತೇಳಿ. ಭಿಕ್ಷುಕ ಅಂದರೆ ಹೈಟೆಕ್ ಭಿಕ್ಷುಕರಲ್ಲ, ಹಿಂದಿನ ಕಾಲದಂಥ ಭಿಕ್ಷುಕರು. ಒಂದು ಅರ್ಧ ನಾವು ಏನು ಮಾಡ್ತಿದ್ವಿ, ರೊಟ್ಟಿ ಪಟ್ಟಿ ಉಳಿದು ಅಂದ್ರೆ ಅದನ್ನೊಂದು ಗುಣದ ಓದ್ಬಿಡ್ತಿದ್ವಿ. ಭಿಕ್ಷುಕರು ಬಂದ್ರೆ ಅಂದ್ರೆ ಆ ರೊಟ್ಟಿ ತುಂಡು ತಗೊಂಡು ಅದಕ್ಕೊಂದು ಎರಡು ಉಪ್ಪಿನ ಹಾಳೆ ಇಟ್ಕೊಂಡು ಅವ್ರಿಗೆ ನೀಡ್ತಿದ್ವಿ. ಅವ ಒಂದು ನಾಲ್ಕಾರು ಮನೆಗೆ ತಿಂದು ಬಂದು ಅವನ್ನ ತಿಂದು ಮಕ್ಕಂತಿದ್ದ ಅವನು ಭಿಕ್ಷುಕ. ಆ ರೀತಿಯಾಗಿ ನೀವು ರಾತ್ರಿ ಊಟವನ್ನು ನಿರಾಹಾರವಾಗಿ ಮಲಿಕೊಳ್ಳದೆ ಅಲ್ಪೋಪಹಾರವನ್ನು ನೀವು ಸೇವನೆ ಮಾಡಿ ಮಲಿಕೊಂಡ್ರೆ ಅದು ನಿಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ಬೆಳಗ್ಗೆ ಮತ್ತು ರಾತ್ರಿ ಎರಡು ಹೊತ್ತು ಬ್ರಷ್ ಮಾಡಬೇಕು. ರಾತ್ರಿ ಮಲಗುವಾಗ ಬ್ರಷ್ ಮಾಡ್ಕೊಂಡು ಮಕ್ಕಳಬೇಕು. ಇದರಿಂದ ನಿಮ್ಮ ಹಲ್ಲುಗಳನ್ನು ನೀವು ರಕ್ಷಣೆ ಮಾಡಬೇಕು.
ಓಕೆ ಸರ್, ಇಷ್ಟು ಎಲ್ಲ ಇವುಗಳನ್ನ ಒಂದು ಶರಣ ತತ್ವವನ್ನ ಪಾಲಿಸ್ಕೊಂಡು ಬಂದಿರತಕ್ಕಂಥ ನೀವು ಬರೀ ಬಾಯಲ್ಲಿ ಹೇಳೋದಲ್ಲ, ಸ್ವತಃ ಆ ರೀತಿ ನಡ್ಕೊಂಡಿರೋದನ್ನ ನಾವು ಕಣ್ಣಾರೆ ನೋಡಿದೀವಿ. ಮತ್ತು ಸಾಕಷ್ಟು ಬಾರಿ ನಾನು ನಿಮ್ ಜೊತೆಗೆ ಈ ವಿಚಾರಗಳನ್ನ ಕುರಿತು ಚರ್ಚೆ ಮಾಡಿದ್ದೀನಿ. ಈಗ ಮಗನ ಉದ್ಯೋಗದ ನಿಮಿತ್ತ ನೀವು ಕೂಡ ದಾಂಪತ್ಯ ಸಮೇತರಾಗಿ ಸಂಡೂರಿನಲ್ಲಿ ವಾಸವಾಗಿದ್ದೀರಿ. ಹಾಗಾಗಿ ಈಗ ಫೋನ್ನಲ್ಲಿ ಮಾತುಕತೆ ಆಗಿರ್ತಕ್ಕಂಥದ್ದನ್ನ ನಾನಿವತ್ತು ನೋಡ್ತಾ ಇದ್ದೀನಿ. ಇಷ್ಟೆಲ್ಲ ಆಗಿನೂ ಕೊನೆಗೆ ನೀವು ನಿಮ್ಮ ದೇಹವನ್ನು ಕೂಡ ಸಮಾಜಕ್ಕೆ ಸಮರ್ಪಿಸುವಂತ ತೀರ್ಮಾನಕ್ಕೆ ಯಾಕೆ ಬಂದ್ರಿ ಅಂತ. ಸಿದ್ದೇಶ್ವರ ಸ್ವಾಮಿಗಳು ಕೂಡ ತಾವು ಹಸ್ತಂಗತರಾದ ಮೇಲೆ ಅದಕ್ಕೆ ಯಾವುದೇ ಸಮಾಧಿ ಮಠ ಗಿಟ ಕಟ್ಟಬೇಡ್ರಿ ಅಂತ ಹೇಳಿ ಅದನ್ನ ದೇಹವನ್ನು ಇದನ್ನ ಮಾಡಿದ್ದು. ಈಗ ನೀವು ಕೂಡ ಇಲ್ಲಿ ದೇಹವನ್ನು ಯಾವುದೇ ರೀತಿ ಮನೆಗೆ ಒಪ್ಪಿಸ್ರಿ ಅಥವಾ ಇದನ್ನ ಮಾಡ್ರಿ ಆ ಥರ ಏನು ನಿರೀಕ್ಷೆ ಮಾಡಲಿಲ್ಲ.
ಈಗ ಸ್ವಾಮಿಗಳು ದೇಹದಾನ ಮಾಡಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಅವರು ಲಿಂಗೈಕ್ಯರಾಗಿರೋದ್ರಿಂದ ಅವರು ಸಮಾಧಿಸ್ಥರಾಗಲೇಬೇಕು.
ಆದ್ರೆ ನಮ್ಮದು ಸಾಂಸಾರಿಕರಾಗಿರೋದ್ರಿಂದ ನಮ್ದು ಏನಂದರೆ ಈ ದೇಹ ಅಂತಕ್ಕಂಥದ್ದು ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡ್ತದೆ. ಇದು ಸಾರ್ಥಕತೆ ಆಗಬೇಕು, ನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಅಭ್ಯಾಸ ಮಾಡಲಿಕ್ಕೆ ಸಹಕಾರಿಯಾಗಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಇದು ಅಭ್ಯಾಸ ಮಾಡೋಕ್ಕಾಗಿನೇ ಮತ್ತು ದೇಹವನ್ನು ಕೊಯ್ತಾರಲ್ಲ, ದೇಹದ ಅಂಗಾಂಗಗಳನ್ನು ಪರಿಚಯ ಮಾಡಿಕೊಡ್ಬೇಕು, ಅಂಗಾಂಗಗಳ ಕ್ರಿಯೆಗಳನ್ನು ಪರಿಚಯ ಮಾಡಿಕೊಡ್ಬೇಕು. ಈ ರೀತಿ ಲೆಕ್ಚರ್ಗಳು ಏನು ಮಾಡ್ತಾರೆ, ಅವ್ರ ಜೊತೆ ಅವರ ಸಂಗಡ ದೇಹವನ್ನು ವಿಭಜನೆ ಮಾಡಿ ಆ ಅಂಗಗಳ ಪರಿಚಯ ಮತ್ತು ಆ ಅಂಗಗಳ ಕಾರ್ಯ ವೈಖರಿಯನ್ನು ಆ ವಿದ್ಯಾರ್ಥಿಗಳು ಕಲಿಸ್ಕೊಡ್ಲಿ, ಆ ವಿದ್ಯಾರ್ಥಿಗಳು ಹೆಚ್ಚಿನ ಮಟ್ಟದಲ್ಲಿ ಕಲೀಲಿಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ದೇಹ ಮಣ್ಣಲ್ಲಿ ಮಣ್ಣು ಆಗಬಾರ್ದು, ಇದು ಸಾರ್ಥಕತೆ ಆಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ದೇಹದಾನವನ್ನು ಮಾಡಿದೆ.
ನಿಮ್ಮ ಜೀವನದ ಪ್ರತಿಯೊಂದು ಹಂತಗಳನ್ನ ಕೇಳ್ತಾ ಹೋದಷ್ಟು ಕುತೂಹಲ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ಸಮಯ ಸಾಲದು, ಈ ಒಂದ್ ತಾಸು ಅರ್ಧ ಗಂಟೆಯ ಸಮಯ ಸಾಲದು ಅಂತ ನನಗನ್ನಿಸ್ತಾ ಇದೆ. ಆದ್ರೂ ಈ ಅಲ್ಪ ಸಮಯದಲ್ಲಿ ನಿಮ್ಮ ಸಮಯವನ್ನ ನಮಗಾಗಿ ವ್ಯಯ ಮಾಡಿ ಒಂದು ಮಾತುಗಳನ್ನು ಹಂಚಿಕೊಂಡು ತುಂಬಾ ಅರ್ಥಗರ್ಭಿತವಾದಂತಹ ಮತ್ತು ಆದರ್ಶವಾಗುವಂತಹ ಮಾರ್ಗದರ್ಶಕವಾಗುವಂತಹ ಮಾತುಗಳು, ಒಂದು ಆರ್ಥಿಕ ಸ್ಥಿತಿಯಿಂದ ಆಗಿರಬಹುದು ಅಥವಾ ವೃತ್ತಿಯಿಂದ ಆಗಿರ್ಬೋದು ಅಥವಾ ಸಂಸಾರವನ್ನ ಒಂದು ಸಮತೋಲನವಾಗಿ ತೂಗಿಸ್ಕೊಂಡು ಹೋಗುವಂಥದ್ದಾಗಿರ್ಬೋದು, ದಾನ ಧರ್ಮ ಮುಂತಾದ ವಿಷಯಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡ್ರೆ ನಿಮ್ಮ ಸಮಯವನ್ನು ನಮಗಾಗಿ ಇಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಯಾಕಂದರೆ ಸಾಯಂಕಾಲ ಹೆಣ್ಮಕ್ಳು ನಾನಾ ನಮ್ಮ ಕೆಲಸಗಳಿರ್ತಾವೆ, ಮನೆ ಕೆಲಸಗಳಿರ್ತವೆ. ಈ ರೀತಿ ಆ ಸಮಯವನ್ನು ನೀವು ನಮಗಾಗಿ ಮೀಸಲಿಟ್ಟು ನಮ್ಮಿಂದ ಈ ಎಲ್ಲ ವಿಷಯ ತಿಳ್ಕೊಳ್ಬೇಕು ಅನ್ನೋ ಒಂದೇ ಒಂದು ಆಸಕ್ತಿಯಿಂದ ನೀವು ಬಂದು ನನ್ನ ಕೈಲಾದಂಥ ನನ್ನ ಇವತ್ತಿನ ಬಾಲ್ಯದಿಂದ ಇವತ್ತಿನವರೆಗೆ ಇರ್ತಕ್ಕಂಥ ಜೀವನದ ಕಹಿ ಸಿಹಿಗಳನ್ನು ಹಂಚಿಕೊಂಡು ನೀವು ಈ ವಿಷಯಗಳನ್ನು ಮಂಥನ ಮಾಡ್ಕೊಂಡಿದ್ದಕ್ಕಾಗಿನ, ನನಗಾಗಿ ಈ ಸಮಯ ತಾವು ಕಳ್ಕೊಂಡಿದ್ದಕ್ಕಾಗಿನ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮಾತು ಸರ್.
ನಮಸ್ಕಾರ.